ಸಂಪತ್ತು ಮತ್ತು ಸಮೃದ್ಧಿಯ ಸಂಕೇತವಾಗಿರುವ ಅಕ್ಷಯ ತೃತೀಯ ಹಿನ್ನೆಲೆಯಲ್ಲಿ ಚಿನ್ನಾಭರಣಗಳ ಖರೀದಿಯ ಭರಾಟೆ ಉಡುಪಿ ಜಿಲ್ಲೆಯಲ್ಲಿ ಜೋರಾಗಿತ್ತು. ಪ್ರಸಿದ್ಧ ಚಿನ್ನಾಭರಣಗಳ ಮಳಿಗೆಯಲ್ಲಿ ಬೆಳಗ್ಗಿನಿಂದಲೇ ಚಿನ್ನ ಖರೀದಿಸಲು ಗ್ರಾಹಕರು ಆಗಮಿಸಿದ್ದರು. ಅಕ್ಷಯ ತೃತೀಯ ಹಿಂದೂಗಳ ಪಾಲಿಗೆ ಶುಭ ದಿನ. ಈ ದಿನ ಚಿನ್ನ ಖರೀದಿಸಿದರೂ ಅದು ಅಕ್ಷಯ ಆಗುತ್ತೆ ಎಂಬ ನಂಬಿಕೆ. ಇದರ ಹಿನ್ನೆಲೆಯಲ್ಲಿ ಪ್ರಮುಖ ಚಿನ್ನಾಭರಣಗಳ ಮಳಿಗೆಗಳಲ್ಲಿ ಚಿನ್ನಾಭರಣ ಖರೀದಿಯ ಭರಾಟೆ ಜೋರಾಗಿತ್ತು. ಉಡುಪಿಯ ಪ್ರಸಿದ್ಧ ಚಿನ್ನಾಭರಣಗಳ ಮಳಿಗೆ ಆಭರಣ ಜುವೆಲ್ಲರ್ಸ್ನಲ್ಲಿ ಬೆಳಗ್ಗಿನಿಂದಲೇ ಗ್ರಾಹಕರು ಆಗಮಿಸಿ ಚಿನ್ನ ಖರೀದಿಸಿ ಸಂಭ್ರಮಿಸಿದರು. ಆಭರಣ ಜುವೆಲ್ಲರ್ಸ್ನ ಚಿನ್ನ, ಬೆಳ್ಳಿ ಮತ್ತು ವಜ್ರಾಭರಣಗಳ ಮಳಿಗೆಯಲ್ಲಿ ಜನ ಚಿನ್ನಾಭರಣ ಖರೀದಿಯಲ್ಲಿ ಬ್ಯುಸಿಯಾಗಿದ್ದರು. ಅಕ್ಷಯ ತೃತೀಯ ಹಿನ್ನೆಲೆಯಲ್ಲಿ ವಿವಿಧ ಕೊಡುಗೆಗಳು ಗ್ರಾಹಕರಿಗೆ ಸಂಸ್ಥೆ ನೀಡಿದೆ.
ಆಭರಣ ಜ್ಯುವೆಲರ್ಸು ನಮ್ಮದೊಂಥರ ಫ್ಯಾಮಿಲಿ ಶಾಪ್ ಇದ್ದಂಗೆ. ನಮ್ಗಳಲ್ಲಿ ಯಾವುದೇ ಫಂಕ್ಷನ್ ಇದ್ದರೂ ಗೋಲ್ಡ್ ಪರ್ಚೇಸ್ ಅಂದರೆ ಪ್ರಿಫರೆನ್ಸ್ ಅಲ್ಲ, ಫಸ್ಟ್ ಹೋಗೋದೇ ಆಭರಣಕ್ಕೆ. ಆ್ಯಂಡ್ ಖರೀದಿ ಪರ್ಚೇಸ್ ಎಲ್ಲ ಆಭರಣದೇ. Only for the reason fairness, guarantee, ಆಮೇಲೆ ಕ್ವಾಲಿಟಿನಲ್ಲೂ ಇಲ್ಲ. 916 ಆಗಲಿ, ಯಾವುದೇ ಆಗಲಿ, 24 ಕ್ಯಾರೆಟ್, 22 ಕ್ಯಾರೆಟ್. ಆಮೇಲೆ ಅಲ್ಲಿದು ನಮಗೆ ಅಪ್ರೋಚು, ಆ ಡಿಸೈನ್ಸು ಪ್ಲಸ್ ಸೆಲೆಕ್ಷನ್ಸು ಆಭರಣ ಬಿಟ್ಟರೆ ಬೇರೆ ಎಲ್ಲೂ ಸಿಗೋದಿಲ್ಲ. ನಾನು 87ರಲ್ಲಿ ಮದುವೆ ಆಗಿದ್ದು. 87ರಲ್ಲಿ ಇನ್ನೂ ಜೂನಿಯರು. ಗೋಲ್ಡು ಖರೀದಿ ಮಾಡೋಷ್ಟು ಕೆಪಾಸಿಟಿ ಭಗವಂತ ಕೊಟ್ಟಿರಲಿಲ್ಲ. ಆಮೇಲೆ ಪ್ರಾಕ್ಟೀಸ್ ಮಾಡೋಕ್ಕೆ ಶುರು ಮಾಡಿದೆ. ಸೊ ಗೋಲ್ಡಿಗೆ ಆಸೆ ಆಯಿತು. ಫಸ್ಟ್ ಹೋಗಿದ್ದೆ ನಾವು ಆಭರಣಕ್ಕೆ. ಸಿನ್ಸ್ 1994ರಿಂದನೂ, 94ರಿಂದನೂ ನಮ್ಮ ಮನೇಲಿ ಎಲ್ಲ ಗೋಲ್ಡ್ ಆಭರಣಗಳು, ಪ್ರತಿಯೊಂದೂ ಗೋಲ್ಡ್ ಐಟಮ್ಸು. ನನ್ನ ಹೆಂಡ್ತಿಗೆ ಬೆಂಗಾಲ್ಸ್ ಆಗಲಿ, ಸರ ಆಗಲಿ, ಮೂಗ್ಬಟ್ಟು, ಇದು ಕಿವಿದು ಬೆಂಡೋಲೆ ಆಗಲಿ, ಎಲ್ಲದೂ ತೊಗೊಂಡಿದ್ದು ಆಭರಣದ್ದು. So it is our pleasure and proud enough that we are the customers of Abharana, Shivamogga, Udupi. ನಾವು ಉಡುಪಿನಲ್ಲಿ ಇಲ್ಲಿ ಸೆಲೆಕ್ಷನ್ಸ್ ಜಾಸ್ತಿ ಇರುತ್ತೆ ಅಂಥೇಳಿ ನನ್ನ ಎರಡನೇ ಮಗ ಅವರು ಕೂಡ ವಕೀಲರೇ. ನಮ್ಮ ಈಗ ಮದುವೆ ಆಗ್ತಿರೋ ಹುಡುಗಿ ವಿದ್ಯಾ ಅಂತ ಕೊಪ್ಪದವರು. ಅವ್ರ ಫಾದರ್ ಇಲ್ಲಿ ಭಾಳ ಕಾಂಟ್ಯಾಕ್ಟು ಮಹೇಶನವ್ರಿಗೆ. ಅವ್ರು ಭಾಳ ಫ್ರೆಂಡ್ಸ್ ಥರ ಇದ್ದಂಗೆ. ನೀವೆಲ್ಲೂ ಬೇಡ, ಬನ್ನಿ ಇಲ್ಲಿ ಅಂತೇಳಿ ನಮ್ಮ ಬೀಗರು ಇಲ್ಲಿ ಹೇಳಿ ಇವತ್ತು ಫಸ್ಟ್ ಟೈಮ್ ಇಲ್ಲಿ ಬಂದಿದ್ದೀನಿ. And we have seen it and it is fully satisfied as far as the items.